Janasena ಪಕ್ಷದ ಶಾಸಕ Arrava Sridhar ವಿರುದ್ಧ ಮಹಿಳೆಯೊಬ್ಬರು ಅತ್ಯಂತ ಗಂಭೀರ ಆರೋಪಗಳನ್ನ ಮಾಡಿದ್ದಾರೆ. ಮದುವೆಯ ಭರವಸೆಯನ್ನ ನೀಡಿ ಒಂದು ವರ್ಷಕ್ಕೂ ಹೆಚ್ಚು ಕಾಲ ಲೈಂಗಿಕ ದೌರ್ಜನ್ಯವನ್ನ ನಡೆಸಲಾಗಿದೆ, ಪದೇ ಪದೇ ಗರ್ಭಪಾತಕ್ಕೆ ಒತ್ತಾಯಿಸಲಾಗಿದೆ ಅಂತ ಮಹಿಳೆ ವಿಡಿಯೋ ಹೇಳಿಕೆಯಲ್ಲಿ ದೂರಿದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ Railway Kodur ಕ್ಷೇತ್ರದಿಂದ ಶಾಸಕರಾಗಿ ಆಯ್ಕೆಯಾದಂತಹ ಬಳಿಕವೇ ಶೋಷಣೆ ಆರಂಭವಾಯಿತು ಅಂತ ಮಹಿಳೆಯವರು ಆರೋಪಿಸಿದ್ದಾರೆ. ತಾನು ಸರ್ಕಾರಿ ಉದ್ಯೋಗಿಯಾಗಿದ್ದು ಶಾಸಕರು ಕಾರ್ನಲ್ಲಿ ನಿರ್ಜನ ಪ್ರದೇಶಕ್ಕೆ ಕರೆದೊಯ್ದು ಹಲ್ಲೆ ನಡೆಸಿದ್ದಾರೆ ಅಂತ ತಿಳಿಸಿದ್ದಾರೆ. ನೀವು ಗರ್ಭಪಾತ ಮಾಡಿಸಿಕೊಂಡ್ರೆ ನೀವು ಬದುಕುಳಿತೀರಿ, ನಿಮ್ಮ ಕುಟುಂಬ ಚೆನ್ನಾಗಿರತ್ತೆ ಹಾಗೂ ನಿಮ್ಮ ಕೆಲಸ ಚೆನ್ನಾಗಿರತ್ತೆ, ಇಲ್ಲದೆ ಹೋದ್ರೆ ನಿಮಗೆ ನನ್ನ ಬಗ್ಗೆ ಚೆನ್ನಾಗಿ ತಿಳಿದಿದೆ ಅಂತ ಶಾಸಕರು ಬೆದರಿಕೆಯನ್ನ ಹಾಕಿದ್ದಾಗಿ ಮಹಿಳೆ ಹೇಳಿದ್ದಾರೆ. ಈಗ ಯಾವುದೇ ಸಂದರ್ಭದಲ್ಲೂ ಕೂಡ ನಾನು ಗರ್ಭಪಾತ ಮಾಡಿಸಿಕೊಳ್ಳೋದಿಲ್ಲ ಅಂತ ವಾದಿಸಿದ್ದಾರೆ. ಎರಡು ಅಥವಾ ಮೂರು ದಿನಗಳವರೆಗೆ ನನ್ನನ್ನ ಬೆದರಿಸಿ ನಂತರ ನನಗೆ ಭರವಸೆಯನ್ನ ನೀಡಿದ್ರು. ನಿನ್ನ ಗಂಡನಿಗೆ ವಿಚ್ಛೇದನ ನೀಡಿದ್ರೆ ನಾನು ನಿನ್ನನ್ನ ಮದುವೆಯಾಗ್ತೇನೆ ಅಂತ ಶಾಸಕರು ಹೇಳಿದ್ದಾಗಿ ಮಹಿಳೆ ತಿಳಿಸಿದ್ದಾಳೆ. ಇನ್ನು ನನ್ನ ಬಗ್ಗೆ ಸುಳ್ಳು ಪ್ರಚಾರ ಮಾಡೋಕೆ ಡೀಪ್ ಫೇಕ್ ವಿಡಿಯೋಗಳನ್ನ ಪ್ರಸಾರ ಮಾಡಲಾಗಿದೆ ಅಂತ ಶಾಸಕ Arrava Sridhar ಕ್ಲಾರಿಟಿಯನ್ನ ಕೊಟ್ಟಿದ್ದಾರೆ. ಇದರ ಹಿಂದಿರುವುದರನ್ನ ನಾನು ನೇರವಾಗಿ ಪ್ರಶ್ನಿಸ್ತೇನೆ. ನಾನು ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಮೂರು ವರ್ಷಗಳ ಕಾಲ ಸರಪಂಚನಾಗಿ ಸೇವೆಯನ್ನ ಸಲ್ಲಿಸಿದ್ದೇನೆ. ನನ್ನ ಅಧಿಕಾರಾವಧಿಯಲ್ಲಿ ನನ್ನ ಹಳ್ಳಿಯಲ್ಲಿ, ನೆರೆಯ ಪಂಚಾಯತ್ಗಳಲ್ಲಿ ಅಥವಾ ಇಡೀ ಮಂಡಲದಲ್ಲಿ ಯಾರಾದ್ರೂ ಶ್ರೀಧರ್ ಏನಾದ್ರೂ ತಪ್ಪು ಮಾಡಿದ್ದಾರೆ ಅಥವಾ ಕೆಟ್ಟ ವ್ಯಕ್ತಿ ಅಂತ ಸಾಬೀತುಪಡಿಸಲಿ ಅವರ ವಿಡಿಯೋ ಹೇಳಿಕೆಯಲ್ಲಿ ಪ್ರಶ್ನಿಸಿದ್ದಾರೆ. ನನ್ನ ಮೇಲೆ ಅಪಪ್ರಚಾರ ಮಾಡುವ ಈ ಉದ್ದೇಶಪೂರ್ವಕ ಯತ್ನದ ಹಿಂದೆ ಇರುವವರನ್ನ ನಾನು ಕಂಡು ಹಿಡಿತೇನೆ, ನ್ಯಾಯಾಂಗದ ಮೂಲಕ ಅಗತ್ಯ ಕಾನೂನು ಕ್ರಮವನ್ನ ಕೈಗೊಳ್ತೇನೆ ಅಂತ ಶ್ರೀಧರ್ ಅವರು ಹೇಳಿದ್ದಾರೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.